ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಿದ್ದೀನಿ. ನಾನು ನಿಮ್ಮ Kavya. ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಈ ಗೌರಿ ಹಬ್ಬದಲ್ಲಿ ಎಲ್ಲರೂ ತವ್ರ ಮನೆ ಕಡೆಯಿಂದ ಬಾಗಿಣ ಅಂತ ಕೊಡ್ತಾರಲ್ವ, ಅರ್ಶಿನ ಕುಂಕುಮ ಅಂತ. ನನಗೂ ಊರಿಂದ ತಂದಿದ್ದಾರೆ. ನಾನಿವತ್ತು ಅದನ್ನು ವಿಡಿಯೋ ಮಾಡ್ತಾಯಿದ್ದೀನಿ. ಬನ್ನಿ ನೋಡೋಣ ಏನೇನು ತಂದಿದ್ದಾರೆ ಅಂತ. ಎಲ್ಲರೂ ಕಡೆನೂ ತರ್ತಾರ ಏನೋ ಗೊತ್ತಿಲ್ಲ, ಕೆಲವೊಂದೊಂದು ಕಡೆ ಇರುತ್ತೆ, ಕೆಲವೊಂದು ಕಡೆ ಇರಲ್ಲ. ನೋಡಿ, ಹಣ್ಣು ತಂದಿದ್ದಾರೆ ಐದು ಥರದ್ದು. ಇದೇನು ಇದು ಡ್ರೆಸ್ಸು. ಸ್ಯಾರಿ ತುಂಬ ಇರೋದ್ರಿಂದ ನಾನು ಸ್ಯಾರಿ ಬೇಡ ಅಂತ ಹೇಳ್ತೀನಿ ತರೋದು. ಹಾಗಾಗಿ ನೋಡಿ ಡ್ರೆಸ್ ತಂದಿದ್ದಾರೆ. ಜ್ಯುವೆಲ್ರಿಯ ಅಂಗಡಿಯಿಂದ ಏನೋ ತಂದಿದ್ದಾರೆ ನೋಡೋಣ. ನನ್ನ ಮಗಳಿಗೆ ಖಡ್ಗ ತಂದಿದ್ದಾರೆ. ತುಂಬಾ ಚೆನ್ನಾಗಿದೆ, ಡಿಸೈನ್ ಕೂಡ ತುಂಬ ಚೆನ್ನಾಗಿದೆ. ನೋಡಿ, ನಂಗೂ ಕಾಲ್ ಚೈನ್ ತಂದಿದ್ದಾರೆ. ತುಂಬ ದಪ್ಪ ಇದೆ ಆಗಲಿಕ್ಕೆ. ಯಾವುದೇ ಹೆಣ್ಮಕ್ಳಾದ್ರೂ ತವ್ರ ಮನೆಯಿಂದ ಬೇರೆ ಏನೂ ಬಯಸಲ್ಲ, ಅರ್ಶಿನ ಕುಂಕುಮ ಸಾಕು ಅಂತ ಹೇಳ್ತಾರೆ. ಆದರೂ ಕೂಡ ಕೊಡುವಂಥ ಪದ್ಧತಿ ಅಂತ ಹೇಳ್ಬಿಟ್ಟು ಎಲ್ಲದನ್ನೂ ತಂದು ಕೊಡ್ತಾರೆ. ನೋಡಿ, ಇದು ಆಲ್ರೆಡಿ ಇದರೊಳಗೆ ಒಂದು ಡಜನ್ ಬಳೆ, ಮಡ್ಲಕ್ಕಿ, ಅಕ್ಕಿ, ಬ್ಲೌಸ್ ಪೀಸು ಪ್ರತಿಯೊಂದು ಇಟ್ಟಿದ್ದಾರೆ ಇದರೊಳಗೆ. ಇದ್ರೊಳಗೆ ಏನು ತಂದಿದ್ದಾರೆ? ಆಲ್ರೆಡಿ ಅಲ್ಲಿ ಅದು ಹರಿದೋಗ್ಬಿಟ್ಟಿದೆ ಕವರು. ಒಂದು ಹರವಣ, ಒಂದು ಬಾಕ್ಸ್ ತಂದಿದ್ದಾರೆ. ಚೆನ್ನಾಗಿದೆ. ಸ್ವೀಟ್ಸು, ಎರಡು ತೆಂಗಿನಕಾಯಿ, ಹೂವು ತಂದಿದ್ದಾರೆ. ಬನ್ನಿ ಇವಾಗ ಎಲ್ಲದನ್ನು ಜೋಡಿಸೋಣ. ಯಾಕಂದರೆ ತವ್ರ ಮನೆ ಮಡ್ಲಕ್ಕಿನ ದೇವ್ರ ಮುಂದೆ ಇಟ್ಬಿಟ್ಟು ಪೂಜೆ ಮಾಡಿಬಿಟ್ಟು ಆಮೇಲೆ ತಗೊಳ್ಳೋಣ.
ಯಾವುದೇ ಹೆಣ್ಮಕ್ಳಾದರೂ ಎಲ್ಲರೂ ಬಯಸೋದು ಒಂದೇ, ನಾವು ಬೆಳೆದು ಬಂದಂಥ ತವ್ರ ಮನೆ ಚೆನ್ನಾಗಿರಬೇಕು ಯಾವಾಗಲೂ ಅಂತ. ನಾನು ಕೂಡ ಇದನ್ನೆಲ್ಲದನ್ನೂ ತಗೊಂಡ್ಬಿಟ್ಟು ದೇವ್ರ ಮುಂದೆ ಇಟ್ಟು ಪ್ರಾರ್ಥನೆ ಮಾಡ್ಕೊಳ್ತೀನಿ, ನಾನು ಬಂದಿರೋಂಥ ತವ್ರ ಮನೆ ಚೆನ್ನಾಗಿರಲಿ ದೇವರೇ ಅಂತ ಹೇಳಿಬಿಟ್ಟು. ಇವತ್ತಿನ ಇಷ್ಟೇ ವಿಡಿಯೋ ಫ್ರೆಂಡ್ಸ್. ಎಲ್ರಿಗೂ ಒನ್ಸ್ ಅಗೇನ್ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. Thank you friends.